ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ಪಟ್ಟಣದ ಶ್ರೀ ಮಲೆಮಹದೇಶ್ವರ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವು ಅದ್ದೂರಿ ಮತ್ತು ಸಡಗರದಿಂದ ನೆರವೇರಿತು. ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ತಹಸೀಲ್ದಾರ್ ಚೈತ್ರರವರು ಮಾತನಾಡಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವು ಮಹನೀಯರ ಕೊಡುಗೆ ಇದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರ ಯೋಧರು ಮತ್ತು ಹೋರಾಟಗಾರರನ್ನು ಸ್ಮರಣೆ ಮಾಡುವ ಸುದಿನ. ಅವರ ಆದರ್ಶಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಉತ್ತಮ ಸಮಾಜ ನಿರ್ಮಾಣ ಮಾಡುವ ಮೂಲಕ ದೇಶ ಪ್ರೇಮವನ್ನು ಎತ್ತಿ ಹಿಡಿಯುವ ಕೆಲಸ ಆಗಬೇಕು. ಹನೂರು ಶೈಕ್ಷಣಿಕವಾಗಿ ಜಿಲ್ಲೆಯಲ್ಲಿ ಉನ್ನತ ಮಟ್ಟದ ಸಾಧನೆ ಮಾಡುತ್ತಿದೆ. ಈ ಮಹಾನ್ ಕಾರ್ಯದಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಶಿಕ್ಷಕರ ಪಾತ್ರ ಮಹತ್ತರವಾಗಿದೆ ಎಂದು ಅಭಿನಂದನೆ ಸಲ್ಲಿಸಿದರು. ಶಾಸಕರಾದ ಎಂಆರ್ ಮಂಜುನಾಥ್ ರವರು ಮಾತನಾಡಿ, ಸ್ವಾತಂತ್ರ್ಯಗೊಳಿಸಲು ಅನೇಕ ಮಹನೀಯರು ತಮ್ಮ ಪ್ರಾಣ ಮತ್ತು ಬಲಿದಾನವನ್ನು ಮಾಡಿದ್ದಾರೆ. ಸ್ವಾತಂತ್ರ್ಯದ ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ರಚನೆಯಾದ ಸಂವಿಧಾನದ ಮೂಲಕ ಸದೃಢ ಭಾರತವಾಗಿ ನಿರ್ಮಾಣವಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಹೋರಾಟ ಮಾಡಿದ ಎಲ್ಲ ಪೂರ್ವಿಕರ ಶ್ರಮ ಅತ್ಯಂತ ಶ್ಲಾಘನೀಯವಾದದ್ದು. ಹಿರಿಯರ ಸಾಧನೆಯೇ ನಮಗೆ ಮಾರ್ಗದರ್ಶನ. ಜಾತಿ ಮತ ಭೇದ ಭಾವ ಮರೆತು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡಿಸಲು ಸಮಸಮಾಜ ನಾಡು ಕಟ್ಟಲು ನಾವೆಲ್ಲ ಕೆಲಸ ಮಾಡೋಣ ಎಂದರು. ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಗೂ ಚೆಸ್ಕಾಂ ಇಲಾಖೆ ಸಿಬ್ಬಂದಿಗಳು ಅತ್ಯಾಕರ್ಷಕವಾಗಿ ನಡೆಸಿದ ಪಥಸಂಚಲನ ವೀಕ್ಷಕರಲ್ಲಿ ಪುಳಕವನ್ನುಂಟು ಮಾಡಿತು. ಪಟ್ಟಣದ ವಿವಿಧ ಶಾಲೆಯ ಮಕ್ಕಳು ದೇಶಭಕ್ತಿ ಸಾರುವ ಗೀತೆಗಳಿಗೆ ಆಕರ್ಷಕ ನೃತ್ಯವನ್ನು ಸಾದರಪಡಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಗುರುಲಿಂಗಯ್ಯ, ಇಒ ಉಮೇಶ್, ತಾಲೂಕು ವೈದ್ಯಾಧಿಕಾರಿ ಪ್ರಕಾಶ್, ಹನೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆನಂದ್ ಮೂರ್ತಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಪಾಳ್ಯರಾಜಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತದಲ್ಲಿ ನಡೆದ ಸ್ವಾತಂತ್ರ್ಯ ಹೋರಾಟಕ್ಕಿಂತ ಹೆಚ್ಚು ಪ್ರಾಮಾಣಿಕವಾದ ಮತ್ತು ಅಹಿಂಸಾ ಅಹಿಂಸಾತ್ಮಕವಾದ ಇದೊಂದು ಸ್ವಾತಂತ್ರ್ಯ ಹೋರಾಟ ಚರಿತ್ರೆಯಲ್ಲಿ ನಡೆದಿಲ್ಲ. ಇಂಥ ಅಭೂತಪೂರ್ವವಾದ ಹೋರಾಟಕ್ಕಾಗಿ ನಮ್ಮ ಬದುಕನ್ನೇ ಮುಡುಪಾಗಿಟ್ಟ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಹಾಗೂ ಸಂಗಡಿಗರ ಸಂಗಡಿಗರು ಸರ್ದಾರ್ ವಲ್ಲಭಾಯ್ ಪಟೇಲ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕರ್ನಾಟಕದಿಂದ ಅದೆಷ್ಟೋ ವೀರರು ವೀರಾಂಗನೆಯರಿಗೆ ನನ್ನ ಗೌರವ ಪೂರ್ವಕ ನಮನಗಳನ್ನು. ಅವರ ತ್ಯಾಗ ಮತ್ತು ಬಲಿದಾನಗಳ ನಮ್ಮ ಸ್ವಾತಂತ್ರ್ಯದ ಆಧಾರದ ಸ್ತಂಭಗಳು. ಯುವಜನತೆಯು ಯಾವುದೇ ದೇಶದ ನಿಜವಾದ ಶಕ್ತಿ ಮತ್ತು ಭವಿಷ್ಯ. ಭಾರತದ ವಿಶ್ವದಲ್ಲಿಯೇ ಅತಿ ಹೆಚ್ಚು ಯುವ ಜನತೆಯನ್ನು ಹೊಂದಿರುವ ದೇಶದಲ್ಲಿ ಒಂದಾಗಿದೆ. ಇದು ನಮ್ಮ ದೇಶದ ದೊಡ್ಡ ಸಂಪತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತೆ ಯುವಜನರು ನಮ್ಮ ತಮ್ಮ ನಿಮ್ಮ ಶಿಕ್ಷಣವನ್ನು ನಿಮ್ಮ ಸ್ವಂತ ಲಾಭಕ್ಕಾಗಿ ಮಾತ್ರ ಬಳಸದೆ ನಿಮ್ಮ ಸಮಾಜದ ಉದ್ಧಾರಕ್ಕಾಗಿ ಬಳಸಬೇಕು ಎಂದು ಹೇಳಿದರು. ಯುವಕರು ತಮ್ಮ ಕೌಶಲ್ಯ, ಜ್ಞಾನ, ಉತ್ಸಾಹ ಮತ್ತು ಸೃಜನಶೀಲತೆಯನ್ನು ರಾಷ್ಟ್ರದ ಪ್ರಗತಿಗೆ ಪ್ರಗತಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ನಮ್ಮ ಸ್ವಾತಂತ್ರ್ಯದ ಸ್ವಾತಂತ್ರ್ಯ ಕಟ್ಟಿ ಮಹಾ ಕಟ್ಟಿದ ಮಹನೀಯರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವುದರೊಂದಿಗೆ ಸರಿಯಾದ ಮಾರ್ಗದರ್ಶನ ಮತ್ತು ಅವಕಾಶಗಳನ್ನು ನೀಡಿದರೆ ಯುವಜನರು ನಮ್ಮ ದೇಶದ ಹೊಸ ಎತ್ತರಕ್ಕೆ ಕೊಂಡೊಯ್ಯುವ ಶಕ್ತಿ ಹೊಂದಿರುತ್ತಾರೆ. ಅದು ನಿಜವಾಗ್ಲೂ ಸತ್ಯನೂ ಸಹ. ಏನಿವತ್ತು ಮಾಹಿತಿ ತಂತ್ರಜ್ಞಾನ ಬಹಳಷ್ಟು ವೇಗವಾಗಿ ಬೆಳೀತಾ ಇದೆ. ಅದರಲ್ಲೂ ನಮ್ಮ ಕರ್ನಾಟಕ, ಬೆಂಗಳೂರು ಇಡೀ ರಾಷ್ಟ್ರದಲ್ಲಿ I T B T ಅನ್ನೋದನ್ನ ಮುಂಚೂಣಿಲಿರ್ತಕ್ಕಂಥ ರಾಜ್ಯ ಮತ್ತೆ ನಮ್ಮ ಬೆಂಗಳೂರು. ಏನು ನಾವು ಹೊರದೇಶಕ್ಕೆ ಬಹಳಷ್ಟು ರಫ್ತು ಮಾಡ್ತಾ ಇದ್ದೇವೆ. ಬಟ್ ಆದ್ರೆ ನಾವು ನಮ್ಮ ಒಂದು ಜನರ ಒಂದು ಬದುಕಿಗೆ ಅದನ್ನ ಇನ್ನಷ್ಟು ಹತ್ತಿರವಾಗಿ ತರಲಿಕ್ಕೆ ಆ ಒಂದು ಕೆಲಸ ಆಗ್ಬೇಕಾಗಿದೆ. ಸರ್ಕಾರ ಆ ಒಂದು ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕಾಗಿದೆ ಅಂತ ಹೇಳಿ ನಾನು ಈ ಒಂದು ಮೂಲಕ ಮನವಿ ಮಾಡ್ತೇನೆ. ಬಹುಶಃ ಇವತ್ತು ಏನು ಯುವಕರ ಬಗ್ಗೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿಗೆ ಬಹುಶಃ ಇವತ್ತೇನು ನನಗೆ ಅವಕಾಶ ಕೊಟ್ಟಿದ್ದೀರಾ, ಆ ಒಂದು ಅವಕಾಶನ ಬಹಳ ಒಂದು ಆತ್ಮೀಯವಾಗಿ, ಅಂದ್ರೆ ಹೃದಯಪೂರ್ವಕವಾಗಿ ನಾನು ಈ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡ್ತಾ, ಏನಿವತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ ಬಹುಶಃ ಹಿಂದೆ ಈ ಬಾ ಗುಡ್ಡಗಾಡು ಪ್ರದೇಶ, ನಾವು ಬಹಳಷ್ಟು ಅರಣ್ಯ ಇರ್ತಕ್ಕಂಥ ಪ್ರದೇಶ, ಕೇವಲ ನಾವು ಮೂವತ್ತು ಭಾಗ ಮಾತ್ರ ನಾವು ರೆವೆನ್ಯೂ ಇರ್ತಕ್ಕಂಥದ್ದು, ಉಳಿದದ್ದು ಎಪ್ಪತ್ತು ಭಾಗ ಗುಡ್ಡಗಾಡು ಅರಣ್ಯ ಇರ್ತಕ್ಕಂಥ ನಾವು ವಾಸಿಸ್ತಿರ್ತಕ್ಕಂಥ ಪ್ರದೇಶ. ಇಲ್ಲಿ ಸಾಕಷ್ಟು ಚಾಲೆಂಜಸ್ ಇದೆ. ಬಹುಶಃ ಇವತ್ತು ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ, ಇಲ್ಲಿ ರಸ್ತೆ, ನೀರು ಮತ್ತೆ ಕರೆಂಟು ಮತ್ತೆ ಮಕ್ಕಳ ವಿದ್ಯೆ, ಇದು ಬಹಳಷ್ಟು ಆರೋಗ್ಯ, ಈ ಇಷ್ಟಕ್ಕೂ ಬಹಳಷ್ಟು ಒತ್ತು ಕೊಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ. ಇವತ್ತೇನು ಬಹುಶಃ ಇದು ನನ್ನ ಮೂರನೇ ಒಂದು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ನಾನು ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಮೊದಲ ಒಂದು ವರ್ಷದಲ್ಲಿ ನಾನು ಏನು ಹೇಳಲಿಕ್ಕೆ ನನ್ನ ಹತ್ರ ಇರಲಿಲ್ಲ. ಎರಡನೇ ವರ್ಷಕ್ಕೂ ಸಹ ಅಷ್ಟು ಎಲ್ಲ ಒಂದು ಕಾರ್ಯರೂಪದಲ್ಲಿತ್ತು. ಬಹುಶಃ ಈ ವರ್ಷ ನನಗೆ ಹೇಳಲಿಕ್ಕೆ ಒಂದಷ್ಟು ಅವಕಾಶ ಸಿಕ್ಕಿದೆ. ಏನಿವತ್ತು ಇಡೀ ಕ್ಷೇತ್ರದಾದ್ಯಂತ ರಸ್ತೆಗಳ ಅಭಿವೃದ್ಧಿಗೆ ಬಹುಶಃ ಮೊದಲನೇದಾಗಿ ಹನೂರಿಂದ ಮಹದೇಶ್ವರನ ಬೆಟ್ಟ, ಎರಡನೇದಾಗಿ ಹನೂರಿಂದ ಗರ್ಕೆಕಂಡಿ ವಯ ರಾಮಾಪುರ, ಮತ್ತೆ ರಾಮಾಪುರದಿಂದ ಕೌದಳ್ಳಿ, ಹನೂರಿಂದ ಬಂಡಳ್ಳಿ ಬಹುಶಃ ಇದು ಒಂದು ರೀತಿ ಬಹಳಷ್ಟು ಜನರ ಒಂದು ಬಹು ನಿರೀಕ್ಷಿತ ಬೇಡಿಕೆ ಆಗಿತ್ತು. ಅಂತ ಒಂದು ಬೇಡಿಕೆಯನ್ನ ಈಗಾಗಲೇ ನಾವು ಕಾರ್ಯ ಪ್ರಾರಂಭ ಮಾಡಿದ್ದೇವೆ. ಜೊತೆಗೆ ಚಿಕ್ಕಲ್ಲೂರು ರಸ್ತೆ, ಅದು ಸಹ ಬಹಳಷ್ಟು ಭಕ್ತರು ಬಂದು ಹೋಗ್ತಕ್ಕಂತ ಒಂದು ಜಾಗ, ನಮ್ಮ ಪವಾಡ ಪವಾಡ ಪುರುಷರು ಇಲ್ಲಿ ಇರ್ತಕ್ಕಂಥ ಜಾಗ. ಬಹುಶಃ ರಸ್ತೆಗಳೇ ಒಂದು ಬಹಳ ಒಂದು ಹದಗೆಟ್ಟಿತ್ತು. ಅದನ್ನೆಲ್ಲನೂ ಈಗ ಪೂರ್ಣಗೊಳಿಸ್ಲಿಕ್ಕೆ ಬಹುಶಃ ಮಹದೇಶ್ವರರು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಾಯದಿಂದ ಇವತ್ತು ಇಡೀ ಕ್ಷೇತ್ರದ ಒಂದು ಉದ್ದಗಲಕ್ಕೂ ಸುಮಾರು ಇನ್ನೂರ ಇಪ್ಪತ್ತೆರಡು ಕೋಟಿಗಳ ರು ಅನುದಾನನ ಇವತ್ತು ಕ್ಷೇತ್ರದ ಉದ್ದಗಲಕ್ಕೂ ರಸ್ತೆಗಳ ಒಂದು ಅಭಿವೃದ್ಧಿಗೆ ಅವಕಾಶ ಆಗಿದೆ. ಬಹುಶಃ ಇನ್ನೂ ಬಹುಶಃ ಇನ್ನೂರಿಂದ ಐನೂರಿಂದ ಆರ್ನೂರು ಕೋಟಿಗಳಷ್ಟು ಹಣ ಬೇಕು. ಯಾಕಂದ್ರೆ ಅಷ್ಟು ದೊಡ್ಡ ಕ್ಷೇತ್ರ ಇವತ್ತು ನಮ್ಮ ಕ್ಷೇತ್ರ. ಗ್ರಾಮಗಳಿಗೆ ಹೋಗುವಂತ ಕ್ಷೇ ರಸ್ತೆಗಳು ಸಹ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಬಹುಶಃ ಇನ್ನೆಲ್ಲ ಉಳಿದಂತ ಈಗೂ ಇವು ಚಾಲನೆ ಕೊಟ್ಟಿರ್ತಕ್ಕಂಥ, ಚಾಲನೆಯಲ್ಲಿ ಇರ್ತಕ್ಕಂಥ ಒಂದಷ್ಟು ಕೆಲಸಗಳು ಬಹಳಷ್ಟಿದಾವೆ. ಅದನ್ನೆಲ್ಲ ನಾವು ಮುಂದಿನ ಸಾರಿ ನಾನು ನಿಮಗೆ ವರದಿಯನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಜೊತೆಗೆ ಇವತ್ತು ಮಳೆರಾಯ ನಮಗೆ ಬಹುಶಃ.